ನಮಸ್ಕಾರ ರೀ ಎಲ್ಲ ದೊಡ್ಡವ್ರಿಗೆ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅನ್ಕೋತೀನಿ. ನಾನಂತೂ ಆರಾಮಿದ್ದೀನಿ, ನೀವು ಆರಾಮಿದ್ರಿ ಅನ್ಕೋತ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ನಾ ಮಾಡೋಂಥ ವಿಡಿಯೋ ನಿಮ್ಗೆ ನೋಟಿಫಿಕೇಷನ್ ರೂಪದಾಗ ಮೊದಲಿಗೆ ಬರ್ತಾವೆ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋ ಒಂದು ಇಷ್ಟ ಆದರೆ ಒಂದು ಲೈಕ್ ಮತ್ತು ಒಂದು ಕಮೆಂಟ್ ಇರಲಿ ಅನ್ಕೊಂತ ಬರ್ರಿಪ್ಪ. ಈಗ ಇದು ಯಾವ್ದ್ರ ವಿಷಯ, ಯಾವುದ್ರ ಬಗ್ಗೆ ಒಂದು ವಿಡಿಯೋ ಮಾಡತ್ತೇನೆ ಅಂತ ಹೇಳಿದರೆ ಹನಿ ನೀರಾವರಿ ಬಗ್ಗೆ. ಅಂದ್ರೆ ಈಗ ಪಾರ್ಟ್ 1, ಪಾರ್ಟ್ 3, ಪಾರ್ಟ್ 2 ಇತ್ತು. ಈಗ ಪಾರ್ಟ್ 3 ಅನ್ನೋದು ಇಲ್ಲ. ಸರಿಪ್ಪ, ಈಗೇನಂದ್ರೆ ಮೊದಲಿಗೆ ಈಗ ನೋಡಿರಿ, ಮೊದಲಿಗೆ ಒಂದು ಸೈಜನ್ನು ಕಟ್ ಮಾಡಿಕೊಂಡು ಅದಕ್ಕೆ ಯಾವ್ದು ಸೈಜ್ ಬೇಕು ಆ ಸೈಜನ್ನು ಕಟ್ ಮಾಡಿಕೊಂಡು ಮೊದಲೇ ಇಲ್ಲಿ FT ಮತ್ತು ಗಮ್ ಹಾಕಿ ಕುಂದಿರ್ಸ್ಕೊಂಡು ಆನಂತರ ಅದು ಪೈಪ್ಲೈನಿಗೆ ಹಾಕ್ಕೊಂಡು ಹೋಗ್ತಾರೆ. ಈಗೇನು ನೋಡಿರಿ, ಈಗ ಮೊದಲಿಗೆ ಏನಪ್ಪ ಅಂತಂದ್ರೆ ಈಗ ಮೊದಲು ಅಳತೆ ಮಾಡ್ಕೊಳ್ಳೋದು ಭಾಳ ಕಷ್ಟ ರೀ. ಯಾಕಂದ್ರೆ ಅದು ಯಾವ ಸೈಜ್ ಬೇಕು ಆ ಸೈಜು ಮೊದಲೇ ಕನ್ಫರ್ಮಾಗಿ ಇಷ್ಟೇ ಬೇಕು ಅನ್ನೋದೊಂದು ಅಳತೆ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೊಳ್ತಾರೆ. ಕಟ್ ಮಾಡಿಕೊಂಡು ಅದಕ್ಕೆ ಅದು ಯಾವುದು ಗಮ್ ಗಿಮ್ಮ ಹಾಕ್ಕೊಂಡು ಅದನ್ನು ಮೊದಲು ಕುಂದಿರ್ಸ್ಕೊಂಡು ಅಂದ್ರೆ ಈಗ ನೋಡಿರಿ ಕರೆಕ್ಟಾಗಿ ಹೆಂಗೆ ಅದೆಲ್ಲ ಒಳಗಡೆ ಮತ್ತು ಹೊರಗಡೆ ಕ್ಲೀನಾಗಿ ಒಂದು ಗಮ್ ಹಾಕ್ಕೊಂಡು ಒಂದು ವಾಲ್ ಕುಂದಿರ್ಸ್ಕೊತಾರೆ. ಅದು ಸೈಜೂ ಅಷ್ಟೇ ರೀ, ಅದಕ್ಕೆ ಎಷ್ಟು ಕಂಫರ್ಟಬಲಾಗಿ ಅದು ಯಾವ ಸೈಜ್ ಬೇಕು ಆ ಸೈಜನ್ನು ಮೊದಲನೇ ಕಟ್ ಮಾಡಿಕೊಂಡು ಆನಂತರ ಹಾಕ್ಕೊಳ್ತಾರೆ ಅವರು. ಈಗ ಏನಂದ್ರೆ ನೋಡಿರಿ, ಈಗ ಅವ್ರು ಏನಂದರೆ ಈ ಒಂದು ವಾಲನ್ನು ಕುಂದಿರ್ತಾರಲ್ಲ, ಆ ವಾಲು ಕರೆಕ್ಟಾಗಿ ನೀಟಾಗಿ ಒಂದು ಕುಂದಿರ್ಸ್ಕೊಂಡ್ರೆ ನೋಡಿರಿ, ಈಗ ವಾಲಿಂದ ಅಂತ ನಮ್ಮದು ಒಬ್ಬರು ಸಬ್ಸ್ಕ್ರೈಬರು ಹೇಳಿದರು, ವಾಲಿಂದ ಒಂದು ಫೋಟೋ ನೋಡಿರಿ ಮತ್ತು ಯಾವುದೋ ಒಂದು ವಾಲ್ ಅದು ಚೆನ್ನಾಗೈತಿ ವಾಲು ಹೆಸರು ಹೇಳ್ರಿ ಮತ್ತು ಅದ್ರ ರೇಟ್ ಹೇಳ್ರಿ ಅಂತೇಳಿ. ಈಗ ಅದು ನಾವೆಲ್ಲ ಅದು ಇಂಥದ್ದೇ ಕಂಪ್ನಿದು ಅಂತೇಳಿ ನಾವು ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಈ ರೈತರಿಗೆ ಯಾವುದು ಇಷ್ಟ ಆಗ್ತೈತಿ ಅದೊಂದು ವಾಲು ಹಾಕೋತಾರೆ ಮತ್ತು ಅದು ಯಾವುದು ಪೈಪು ಇಷ್ಟ ಆಗ್ತೈತಿ ಆ ಪೈಪನ್ನ ಹಾಕೋತಾರೆ. ಈಗ ನಾವು ಇದನ್ನು ಸಜೆಷನ್ ಮಾಡಿದ್ರೆ ಅದು ಕಷ್ಟ ಆಗುತ್ತೆ. ಯಾಕಂದರೆ ಕೆಲವೊಬ್ಬ ರೈತರಿಗೆ ಬೇರೆ ಬೇರೆ ಒಂದು ಆಯ್ಕೆಗಳು ಇರ್ತಾವೆ ರೀ. ಹೀಗಾಗಿ ಏನಪ್ಪ ಅಂತಂದ್ರೆ ಅವ್ರು ಇಂಥದನ್ನು ಹಾಕಬೇಕು, ಇಂಥದನ್ನೇ ಮಾಡ್ಬೇಕಂತ ಯಾವ ರೈತರಿಗೆ ಸಜೆಷನ್ ಮಾಡೋದಿಲ್ಲ. ಆದರೆ ಏನಪ್ಪ ಅಂದ್ರೆ ಒಂದು ಸಬ್ಸಿಡಿ ಕ್ಲಿಯರ್ ಅಥವಾ ಸಬ್ಸಿಡಿ ಏನು ಮಾಡಿಸ್ಬೇಕು ಅನ್ಕೋತಾರಲ್ಲ ರೈತರು, ಅಂಥವ್ರಿಗೆ ಇಂಥದನ್ನು ಕಂಪ್ನಿಯದೊಂದು ಪೈಪ್ ಆಗಲಿ, ಒಂದು ವಾಲ್ ಆಗಲಿ, ಒಂದು ಲ್ಯಾಟ್ರಲ್ ಪೈಪ್ ಆಗಲಿ, ಇಂಥದನ್ನು ಹಾಕ್ಬೇಕಂತೇಳಿ ಒಂದು ಬಿಲ್ ಒಳಗೆ ಇರ್ತೈತಿ, ಅಂಥದನ್ನು ಹಾಕ್ಬೇಕಾಕೈತಿ ಅವ್ರು. ಯಾಕಂತಂದರೆ ಈ ಲೋ ಕ್ವಾಲಿಟಿಗಳನ್ನೆಲ್ಲ ಹಾಕ್ಕೊಂಡ್ರೆ ಅವ್ರದ್ದು ಕ್ಲೇಮ್ ಆಗೋದಿಲ್ಲ ರೀ ಸಬ್ಸಿಡಿ ಎಲ್ಲ. ಇಂಥದಕ್ಕೇನಪ್ಪ ಅಂತಂದ್ರೆ ಅವ್ರು ಮೊದಲಿಗೆ ಇಂಥದನ್ನೇ ಆಯ್ಕೆ ಮಾಡ್ಕೋಬೇಕಾಕೈತಿ. ಅದಕ್ಕಂದ್ರೆ ಈಗ ನೋಡಿರಿ, ಇದೊಂದು ವಾಲ್ ಒಂದು ಹೆಸರು ಹೇಳ್ಬೋದು ಬೇಕಾದ್ರೆ ಅದ್ರ ನಾವು. ಇದು ನೋಡಿರಿ, ಇದು ಕನಾ ಕಂಪ್ನಿದು ಒಂದು ವಾಲ್ ಅಂತೇಳಿ, ಇದೊಂದು ವಾಲ್ ಹೆಸರು ಬೇಕಾದ್ರೆ ಹೇಳ್ಬೋದು. ಅದರ ರೇಟ್ ಗಿಟ್ ಅಂತ ಹೇಳೋಕ್ಕಾಗೋದಿಲ್ಲ. ಈ ಕೆಲವೊಂದು ರೈತರಿಗೆ ಆಯ್ಕೆಗಳು ಇರ್ತಾವೆ, ಹಾಗಾಗಿ ಅವ್ರ ಆಯ್ಕೆಗಳ ಮೇಲೇ ಒಂದು ಡಿಪೆಂಡ್ ಆಗಿರ್ತೈತಿ. ಈಗ ನೋಡಿರಿ, ಮೊದಲು ಎಲ್ಲ ಕ್ಲೀನಾಗಿ ಒಂದು ವಾಲ್ ಗಿಲ್ ಹಾಕ್ಕೊಂಡು, ಪೈಪಿನೆಲ್ಲ ಹಾಕ್ಕೊಂಡು, ಇದು ಜಸ್ಟ್ ಸಿಸ್ಟಮ್ ರೀ. ಯಾಕಂದ್ರೆ ಇದಕ್ಕಿಂತ ಮೊದಲು ಅದು ಡ್ರಿಪ್ ಸಿಸ್ಟಮ್ ಆಗಿತ್ತದು. ಈಗ ಅದು ಒಂದೇ ಹೊಲದಾಗ ಮತ್ತು ಒಂದು ಡ್ರಿಪ್ ಮತ್ತು ಜೆಟ್ ಎರಡೂ ಮಾಡಿದ್ದಾರೆ ರೈತರು. ಅದಕ್ಕೇನಪ್ಪ ಅಂದ್ರೆ ಈಗ ಒಂದು ಡ್ರಿಪ್ ಮುಗ್ದಾಗಿದೆ. ಈಗ ಅದೇ ಹೊಲದಾಗ ಏನಪ್ಪ ಅಂದ್ರೆ ಒಂದು ಜೆಟ್ ಸಿಸ್ಟಮ್, ಈ ಜೆಟ್ ಸಿಸ್ಟಮನ್ನು ಹಾಕಾಕತ್ತಾರೆ ಅವರು ಎರಡು. ಈಗ ಅಕಸ್ಮಾತ್ ನೀರು ಗೀರು ಕಡಿಮೆ ಆದ್ರೂ ಜೆಟ್ ತಿರುಗಲಿಲ್ಲಪ್ಪ ಅಂತಂದ್ರೆ ಅವಾಗ ಡ್ರಿಪ್ ಮುಖಾಂತರ ನೀರು ಹಾಸ್ಬೋದು. ಈಗ ನೀರು ಚೆನ್ನಾಗಿತ್ತು ಅಂತಂದ್ರೆ ಅದು ಒಂದು ಜೆಟ್ ಮುಖಾಂತರ ನೀರು ಹಾಸ್ಬೋದು ಅವರು. ಹಿಂಗಾಗಿ ಎರಡನ್ನೂ ಆಯ್ಕೆ ಮಾಡ್ಕೊಂಡಾರ ಅವ್ರು ರೈತರು. ಅದೇನಪ್ಪ ಅಂದ್ರೆ ಸ್ವಲ್ಪ ಖರ್ಚು ಜಾಸ್ತಿ ಆಗ್ತೈತಿ. ಅಂದರೆ ಈಗ ಲೈಫ್ ಖರ್ಚು ಜಾಸ್ತಿ ಆಯ್ತು ಅಂದಮೇಲೆ ಲೈಫ್ನು ಜಾಸ್ತಿ ಆಗಿರ್ತೈತೆ ರೀ. ಹಿಂಗಾಗಿ ಯಾವುದೂ ಈಗ ಒಂದು ಸಾರಿ ಮಾಡಿದರೆ ಒಂದು 10-20 ವರ್ಷ ಅಂತೂ ಕ್ಲೀನಾಗಿ ಅವ್ರಿಗೆ ಒಂದು ಯಾವುದು ಪೈಪ್ ಹಾಕ್ಬೇಕು ಅನ್ನೋದೊಂದು ಇರೋದಿಲ್ಲ. ಹಿಂಗಾಗಿ ಅದನ್ನು ಎರಡನ್ನೂ ಆಯ್ಕೆ ಮಾಡ್ಕೊಂಡ್ರೆ ರೈತರು. ಈಗ ನೋಡಿರಿ, ಮೊದಲಿಗೆ ನಾನು ಹೇಳ್ದಂಗೆ ಡ್ರಿಪ್ ಹಾಕಿದಂದ್ರೆ ಇದು ಜೆಟ್, ಈಗೇನು ಜೆಟ್ ಹಾಕ್ಕೊಳತ್ತಾರೆ ಇವರು. ಈಗ ಕ್ಲೀನಾಗೆಲ್ಲ ಪೈಪೆಲ್ಲ ಹಾಕ್ಕೊಂಡು ಜೆಟ್ಟನ್ನು ಆಯ್ಕೆ ಮಾಡ್ಕೊತಾರೆ. ಈಗ ನೋಡಿರಿ, ನಾವೀಗ ಅದು ಹೇಳ್ದಂಗೆ ಕ್ಲೀನಾಗಿ ಅಂತಂದ್ರೆ ಈಗ ಆ ಗಮ್ ಗಿಮ್ಮೆಲ್ಲ ಹಾಕೋದೈತಲ್ಲ ರೀ, ಅಷ್ಟು ನೀಟಾಗಿ ಹಾಕೋಬೇಕಾರೆ. ಯಾಕಂತಂದ್ರೆ ಆಮೇಲೆ ಅದು ಹಾಕು ಅರ್ಧಂಬರ್ಧ ಹಾಕಿ ಕಿತ್ತು ಹೋತಂದ್ರೆ ರೈತರು ಪಾಪ ಕಷ್ಟಪಟ್ಟು ಏನೋ ಒಂದು ಸಾರಿ ಕೆಲಸ ಮಾಡ್ತಿರ್ತಾರೆ. ಅಂಥ ಟೈಮ್ನಾಗ ಮತ್ತು ಇದು ಅರ್ಧಂಬರ್ಧ ಆತಂದ್ರೆ ಸುಮ್ಮನೆ ರೈತ್ರ ಕಡೆಯಿಂದ ಈ ಕೆಲಸಗಾರರು ಬೈಸ್ಕೋಬೇಕು, ಮತ್ತು ಕೆಲಸ ಮಾಡ್ಸೋನು ಬೈಸ್ಕೋಬೇಕಾಕತಿ. ಹೀಗಾಗಿ ಒಂದು 10 ನಿಮಿಷ ಲೇಟ್ ಆದರೂ ಅಡ್ಡಿಲ್ಲ, ನೀಟಾಗೆ ಹಾಕ್ತಾರೆ ಅವರೆಲ್ಲ. ನೋಡಿರಿ, ನೀಟಾಗಿ ಗಮ್ ಗಿಮ್ಮೆಲ್ಲ ಹಾಕಿ ನೀಟಾಗೆಲ್ಲ ಕೆಲಸ ಮಾಡ್ತಾರೆ. ಮತ್ತು ಈಗ ಅದನ್ನು ಹೇಳ್ದಂಗೆ ಅವರ ಆಯ್ಕೆ ಅಂತಂದ್ರೆ ಎರಡು ಎರಡು ನಮೂನೆ ಆಯ್ಕೆ ಮಾಡ್ಕೊಂಡಾರ ಅವರು ರೈತರು. ಒಮ್ಮೆ ಖರ್ಚು ಮಾಡೋದು ಕರೆ ನಿಜ, ಆದ್ರೆ ಅದು ಮತ್ತೆ ಪದೇ ಪದೇ ನೀರು ಕಡಿಮೆ ಆಯ್ತು, ನಾನು ಜಟ್ ಮಾಡಿದ್ದು ವೇಸ್ಟ್ ಆಯ್ತು ಅನ್ನೋ ಲೆಕ್ಕಕ್ಕಿಂತ ಎರಡೂ ಆಯ್ಕೆ ಮಾಡ್ಕೊಂಡು ಹಾಕೊಂಡಾರೆ ಅವರು. ಇದು ನೋಡಿರಿ, ನೀಟಾಗಿ ಮೊದಲಿಗೆ ಒಂದು ಪೈಪನ್ನು ಹಾಕೊಂಡು ಅಂತ ಹೇಳಿದ್ರೆ ನಮ್ಮ ದೇವರು ಏನು ಹೇಳಿದ್ರೆ ಅಂದ್ರೆ ನಮ್ಮ ಸಬ್ಸ್ಕ್ರೈಬರು ಹೇಳ್ತಾಯಿದ್ರು, ಈ ಥರದೊಂದು ಕ್ಲೀನಾಗಿ ಎರಡನ್ನೂ ಮೇಂಟೈನ್ ಮಾಡೋದನ್ನು, ಎರಡೂ ಡ್ರಿಪ್ ಅಥವಾ ಮೈಕ್ರೋಜೆಟ್ಟನ್ನು ಹಾಕೋದು ಸಿಸ್ಟಮ್ನ ಹೇಳ್ಬೋದು ಅಂತೇಳಿ ಒಂದು ವಿಡಿಯೋ ಮಾಡಿರಿ ಕಂಪ್ಲೀಟಾಗಿ ಅಂತೇಳಿದರು ವಾಲ್ಗಿಲೆಲ್ಲ. ಆದರೆ ನೋಡಿರಿ, ಇದೆಲ್ಲ ಮುಗಿಸ್ಕೊಂಡು ಜೆಟ್ ರೆಡಿಯಾಗಿ ನಿಂತದ. ಈಗೇನಪ್ಪ ಅಂತಂದ್ರೆ ಈಗ ಒಂದು ಮೋಟ್ರ್ ಆನ್ ಮಾಡಿ
ಈಗ ಚಲೋ ಚಲೋ ಅದಾವ.
ಯಾವ ಥರ ನೀರು ಬರ್ತದೆ ಅಂತೇನು ಹೇಳ್ಬೋದು. ಈಗ ಮತ್ತೆ ನೋಡಿರಿ, ಒಂದು ಮಿನಿ ಜೆಟ್ ಅಂತೇಳಿ ಹಾಕ್ಕೊಂಡಿದ್ದಾರೆ.
ಕಟ್ ಮಾಡಿ ಹಾಕ್ಬೇಕು ಸರ್.
ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಈ ಗುಬ್ಬಿ ಜೆಟ್ ಅಂತೇಳಿ ಬರ್ತೈತಿ, ಆ ಜೆಟ್ಟನ್ನು ಹಾಕ್ಕೊಂಡಿದ್ದಾರೆ. ಇದು ನೋಡಿರಿ, ಇದು ಮಿನಿ ಜೆಟ್ ಇದು. ಇದು ಎರಡನ್ನೂ ಹಾಕ್ಕೊಂಡಿದ್ದಾರೆ, ಒಂದು ಮಿನಿ ಜೆಟ್ಟು, ಒಂದು ಮೈಕ್ರೋ ಜೆಟ್. ಇದು ನೋಡಿರಿ, ಇದು ಗುಬ್ಬಿ ಜೆಟ್ ಇದು ಅಂತೇಳಿ. ಇದು ಚೆನ್ನಾಗಿ ನೀರು ಬರ್ತಾವ್ರಿ. ಆದ್ರೆ ಇದು ಸ್ವಲ್ಪ ಲೆಂತ್ ಜಾಸ್ತಿ, ಈಗ ಒಂದು ಒಂದು 18-20 ಫೂಟ್ ಒಳಗೆ ಹೋಗ್ತೈತೆ. ಅದು ಮಿನಿ ಜೆಟ್ ಅಂತಂದ್ರೆ ಒಂದು 25-30 ಫೂಟ್ವರೆಗೆ ಹೋಗ್ತೈತೆ. ಆ ಲೆಕ್ಕಕ್ಕೆ ಏನು ಮಾಡ್ಕೊಂಡಾರೆ, ಎರಡನ್ನೂ ಆಯ್ಕೆ ಮಾಡಿಕೊಂಡು ಎರಡು ಜೆಟ್ ಒಳಗೂ ಆಯ್ಕೆ ಮಾಡ್ಕೊಂಡಿದ್ದಾರೆ ಅವರು ರೈತರು. ಹಿಂಗಾಗಿ ಜೆಟ್ಟನ್ನು ಒಂದು ಅದು ಹಾಕ್ಕೊಂಡಿದ್ದಾರೆ, ಒಂದು ಎರಡು ಹಾಕ್ಕೊಂಡಿದ್ದಾರೆ. ಹಿಂಗಾಗಿ ನೋಡಿರಿ ನೀಟಾಗಿ ಈಗ ಒಂದು ಮೋಟ್ರನ್ನು ಆನ್ ಮಾಡ್ತಾರೆ ನೋಡಿರಿ ಈಗ ಅವರು. ಈಗ ಮೋಟ್ರ್ ಆನ್ ಮಾಡಿ ನೀಟಾಗಿ ಎಷ್ಟು ನೀರು ಕ್ಲೀನಾಗಿ ಇದು ನೋಡಿರಿ, ಇದು ಸ್ವಲ್ಪ ಲೆಂತ್ ಕಡಿಮೆ ಅಂತ ಹೇಳಿದಲ್ಲ, ಹಿಂಗಾಗಿ ಇದು ಕ್ಲೀನಾಗಿ ನೀರಂದ್ರೆ ಒಂದು 18ರಿಂದ 20 ಫೂಟ್ವರೆಗೆ ಲಾಸ್ಟ್ ಹೋಗ್ತದೆ ಇದು. ಅದು ಇನ್ನೊಂದು ಜೆಟ್ ಏನಂತಂದ್ರೆ ಒಂದು 25ರಿಂದ ಒಂದು 30 ಫೂಟ್ವರೆಗೆ ಹೋಗ್ತದೆ ಅದು ಜೆಟ್ ಅನ್ನೋದು.
ಹ್ಞೂ.
ಈಗ ನೋಡಿರಿ, ಇದು ಜೆಟ್, ಇದು ಎಷ್ಟು ಕ್ಲೀನಾಗಿ ನೀರು ಬರ್ತೈತಿ. ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಮೋಟ್ರೆಲ್ಲ ನೋಡಿರಿ. ಇದು ಯಾಕೆ ಯಾವ ಥರ ಈಗ ಇದು ಒಂದು ಆಯ್ಕೆ ಮಾಡ್ಕೊಂಡ್ರೆ ಅಂದ್ರೆ, ಒಂದು ಈ ಬೇಸಿಗೆ ಟೈಮ್ನಾಗ ತೋಟನೂ ತಂಪು ಇರ್ತೈತಿ. ಮತ್ತೀಗ ಒಂದು 15 ದಿವಸ ಆಗಲಿ ಒಂದು 10 ದಿವ್ಸಕ್ಕೆ ಒಂದು ಸಾರಿ ಪೂರ್ತಿ ಕ್ಲೀನಾಗಿ ಒಂದು ಸಾರಿ ತೋಟ ತೋಯಿಸ್ಕೊಂಡ್ರೆ, ಪೂರ್ತಿ ಹಸಿ ಮಾಡ್ಕೊಂಡ್ರೆ, ಆ ನಂತರ ಮಿಡ್ಲೊಳಗೆ ಏನಂತಂದ್ರಪ್ಪ ಜಟ್ ಇದು ಯಾವುದು ಡ್ರಿಪ್ಪಿಂದ ನೀರು ಹಾಕ್ಕೊಂಡ್ರೆ ಸಾಕಾಗತ್ತೆ ಅವ್ರಿಗೆ.
ಹಾಂ.
ಈಗ ಡ್ರಿಪ್ಪಿಗೆ 3 ದಿವಸ 4 ದಿವ್ಸಕ್ಕೆ ಒಂದು ಸಾರಿ ಡ್ರಿಪ್ಪಿಂದ ಹಾಕ್ಕೊಂಡು ಒಂದು 10 ದಿವಸ ಇಲ್ಲ ಒಂದು 15 ದಿವ್ಸಕ್ಕೆ ಜೆಟ್ಟನ್ನು ತೋಯಿಸ್ಕೊಂಡು ಕ್ಲೀನಾಗಿ ಒಂದು ಸಾರಿ ತೋಟ ಎಲ್ಲ ಹಸಿ ಮಾಡ್ಕೊಂಡ್ರೆ ಅದಕ್ಕೇನಪ್ಪ ಅಂದರೆ ಇದು ತೋಟನ ತಂಪು ಉಳಿತೈತಿ ಮತ್ತು ನೀರು ವೇಸ್ಟ್ ಆಗೋದಿಲ್ಲ ಅನ್ನೋ ಐಡಿಯಾದಿಂದ ಹಾಕ್ತಾರೆ ನೋಡಿರಿ. ಇದು ಎಷ್ಟು ಚಂದ ನೀರು ಹೋಗಿತೈತಿ ನೋಡ್ರಿ, ಇದು ತೋಟ ಎಲ್ಲ ಪೂರ್ತಿ ತಂಪು. ಹಿಂಗಾಗಿ ಇದೊಂದು ಆಯ್ಕೆ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ತೋಟ ಖರ್ಚು ಜಾಸ್ತಿ ಆದರೂ ಅಡ್ಡಿಲ್ಲ, ಇದೊಂದು ಆಯ್ಕೆ ಒಂದು ಚಲೋ ಮಾಡ್ಕೊಂಡ್ರಿ ಅವರು ರೈತರು.
ನೋಡ್ರಿ, ಅದೆಷ್ಟು ಕ್ಲೀನಾಗಿ ಒಂದು ನೀರು ಬರ್ತೈತಿ. ಹಿಂಗಾಗಿ ಒಂದು ಒಳ್ಳೆಯ ಒಂದು ಐಡಿಯಾನ ಮಾಡಿದ್ದಾರೆ ರೈತರು ಪಾಪ. ನೋಡ್ರಿ, ಇದು ಜಟ್ ನೋಡ್ರಿ, ಇದಕ್ಕೆ ಯಾವ್ದು ಅಡ್ಡ ಬಂದ್ರೂ ಕ್ಯಾರ್ ಮಾಡೋದಿಲ್ಲ. ಈ ಥರ ಜಟ್ ಇದು ಒಂದು ಮಿನಿ ಜೆಟ್ ಅಂತೇಳಿ. ಇದು ದೊಡ್ಡ ಜೆಟ್ ಅಲ್ಲ, ಇದು ಮಿನಿ ಜೆಟ್. ಒಂದು 20-25 ಫೂಟ್ವರೆಗೂ ಲೆಂತ್ ಹೊಡಿತೈತಿ ಇದು. ಇದೊಂದು ಗುಬ್ಬಿ ಜೆಟ್, ಇದೊಂದು 18ರಿಂದ 20 ಫೂಟ್ವರೆಗೆ ಲಾಸ್ಟ್ ಹೊಡಿತೈತಿ ಇದು. ಮತ್ತು ನೆಲ ಮಾತ್ರ ಪೂರ್ತಿ ಹಸಿ ಒಂದು ಸಾರಿ ಹಸಿ ಮಾಡ್ಕೊಂಬಿಟ್ರೆ ತೋಟ ಒಂದು 15ರಿಂದ 10, ಹಾಂ, ಒಂದು 10ರಿಂದ 15 ದಿವಸದವರೆಗೆ ಬರೀ ಇದರಿಂದ ಡ್ರಿಪ್ಪಿಂದ ಒಂದು ನೀರು ಬಿಟ್ಕೊಂಡು ಹೋದ್ರೆ ಸಾಕು. ಹೀಗಾಗಿ ಅವರೊಂದು ಐಡಿಯಾ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಏನಪ್ಪ, ನಮ್ಮ ಈ ಥರ ಒಂದು ಕೆಲಸ ಮಾಡ್ಬೇಕಂತಂದ್ರೆ ಅವ್ರದ್ದೊಂದು ಕೆಲಸಗಾರರವರು ಸ್ವಲ್ಪ ತಾಳ್ಮೆನೂ ಭಾಳ ಬೇಕು ರೀ. ಹಿಂಗಾಗಿ ಇದೊಂದು ನೋಡಿರಿ, ಇದು ಎಷ್ಟು ಚಂದ ಕೆಲಸ ಮಾಡಿದಾರೆ ಅಂತೇಳಿ ಗೊತ್ತಾಕತಿ. ಹೆಚ್ಚಿನ ಮಾಹಿತಿ ಬೇಕಂತಂದರೆ ಈ ಕೆಲಸ ಮಾಡೋರ ಒಂದು ಮೊಬೈಲ್ ನಂಬರ್ನು ಕೊಟ್ಟಿರ್ತೇನೆ. ಅವ್ರ ಮೊಬೈಲ್ ನಾನು ಡಿಸ್ಕ್ರಿಪ್ಷನ್ ಮೇಲೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರ್ತದೆ ಮತ್ತು ಸ್ಕ್ರೀನ್ ಮೇಲೆ ಮೇಲ್ಗಡೆನೂ ಕಾಣ್ತದೆ ಅವ್ರ ಮೊಬೈಲ್ ನಂಬರು. ಈಗ ಹತ್ತಿರದಾಗ ನಮ್ದು ಹತ್ತಿರದೊಳಗೆ ಈಗ ನಮ್ಮ ಮುಂಡಗೋಡು ತಾಲೂಕು ಅಂತಂದರು ಈಗ ಹತ್ತಿರದ ಆಜು ಬಾಜು ತಾಲೂಕು ಹಾನಗಲ್ ಆಗಲಿ, ತಡಸ್ ಆಗಲಿ, ಶಿಗ್ಗಾಂವ್ ಆಗಲಿ, ಕಲಘಟಗಿ, ಶಿರಸಿ, ಈ ಥರ ಒಂದು ಸುತ್ತ ಹಳ್ಳಿಯವರು ಇದ್ದರೆ ಇವರನ್ನು ಸಂಪರ್ಕಿಸ್ಬೋದು ಅಂತೇಳಿ ನಾನು ಈ ವಿಡಿಯೋ ಮುಖಾಂತರ ಅವರಿಗೆ ತಿಳಿಸ್ತೇನೆ.